ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಈ ಒಂದು ಐತಿಹಾಸಿಕ ಗಳಿಗೆಗೆ ಕೇವಲ ಭಾರತ ದೇಶದಲ್ಲಿರ್ತಕ್ಕಂಥ ರಾಮ ಭಕ್ತರಷ್ಟೇ ಅಲ್ಲ, ಹಿಂದೂ ಕಾರ್ಯಕರ್ತರಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಜಗತ್ತಿನ ಅನೇಕ ದೇಶಗಳಲ್ಲೂ ಕೂಡ ಜನವರಿ ಇಪ್ಪತ್ತೆರಡರ ಈ ಪ್ರಾಣ ಪ್ರತಿಷ್ಠಾಪನೆ ಒಂದು ಉತ್ಸಾಹ ಕಾಣ್ತಾ ಇದೆ. ಪ್ರಭು ಶ್ರೀರಾಮಚಂದ್ರ ಪ್ರಭು ಶ್ರೀರಾಮಚಂದ್ರನ ಮತ್ತು Karnataka ನಡುವಿನ ಒಂದು ಸಂಬಂಧ ನಿನ್ನೆ ಮೊನ್ನೆದೇನಲ್ಲ. ಶ್ರೀರಾಮ ಮತ್ತು Karnataka ನಡುವೆ ಇರ್ತಕ್ಕಂಥ ಒಂದು ಐತಿಹಾಸಿಕ ಸಂಬಂಧ ರಾಮಾಯಣ ಯುಗದಿಂದಲೂ ಕೂಡ ಇರ್ತಕ್ಕಂಥದ್ದು ನಮಗೆಲ್ಲ ತಿಳಿದಿದೆ. ಸೀತಾಮಾತೆಯ ಅಪಹರಣದ ನಂತರ ಶ್ರೀರಾಮನು ಲಕ್ಷ್ಮಣನ ಜೊತೆಯಲ್ಲಿ ಕಿಷ್ಕಿಂದೆಗೆ ಪ್ರಯಾಣ ಬೆಳೆಸಿರ್ತಕ್ಕಂಥದ್ದು, ಅಂದರೆ ಇಂದಿನ ಹಂಪಿ ಕಿಷ್ಕಿಂದೆಗೆ ಪ್ರಯಾಣ ಬೆಳೆಸಿರ್ತಕ್ಕಂಥ ಕುರುಹುಗಳು ಇರ್ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಕೊಪ್ಪಳದ ಅಂಜನಾದ್ರಿ ಬೆಟ್ಟ ಶ್ರೀರಾಮನ ಪರಮ ಭಕ್ತನಾದ ಭಗವಾನ್ ಹನುಮಂತ ಜನ್ಸ ಜನ್ಮಿಸಿರ್ತಕ್ಕಂಥ ಒಂದು ಜನ್ಮವನ್ನು ತಾಳಿರ್ತಕ್ಕಂಥ ಒಂದು ಪುಣ್ಯಭೂಮಿ, ಅದು ಕೂಡ ನಮ್ಮ Karnataka ದಲ್ಲೇ ಇರ್ತಕ್ಕಂಥದ್ದು. ಇದರ ಜೊತೆಗೆ ದುಷ್ಟ ರಾವಣನನ್ನು ಶಿಕ್ಷಿಸಲು ಶ್ರೀರಾಮನು ವಾನರ ಸೇನೆಯನ್ನು ಒಗ್ಗೂಡಿಸಿದ್ದು ಕೂಡ Karnataka ದಲ್ಲೇ ಅನ್ನೋ ಮಾಹಿತಿ ಕೂಡ ಕೂಡ ತಮಗೆಲ್ಲ ತಿಳಿದಿದೆ. Kannada ಸಾಹಿತ್ಯದಲ್ಲಿ ಮತ್ತು ರಾಮಾಯಣ ಹೆಸರಾಂತ ಲೇಖಕರು ತೊರೆವ ನರಹರಿಯರು ನರಹರಿಯವರು ತೊರೆವ ರಾಮಾಯಣ ಅಂದರೆ ಮಹರ್ಷಿ ವಾಲ್ಮೀಕಿಯವರ ಒಂದು ಮೂಲ ರಾಮಾಯಣದಷ್ಟೇ ಒಂದು ಮಹತ್ವವನ್ನು ಪಡ್ಕೊಂಡಿರ್ತಕ್ಕಂಥ ತೊರೆವ ರಾಮಾಯಣ ಅದು ಕೂಡ ಅಷ್ಟೇ ಪ್ರಖ್ಯಾತನ ಹೊಂದಿರತಕ್ಕಂಥದ್ದು. ಜ್ಞಾನಪೀಠ ಪ್ರ ಪ್ರಶಸ್ತಿ ಪುರಸ್ಕೃತ ಕುವೆಂಪುರವರ ಶ್ರೀರಾಮಾಯಣ ದರ್ಶನಂ ಈ ಒಂದು ಮಹಾಕಾವ್ಯ ಸಾಹಿತ್ಯ ಲೋಕದ ಒಂದು ಮೇರು ಕೃತಿಯಾಗಿರ್ತಕ್ಕಂಥ ಕೂಡ ನಮಗೆಲ್ಲ ತಿಳಿದಿದೆ. ನೇರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಭಾರತದ ಒಂದು ಸಂಸ್ಕೃತಿಯ ಒಂದು ಪುನರುಜ್ಜೀವನ ಆಗ್ತಾ ಇರ್ತಕ್ಕಂಥದ್ದು. ದೇಶದ ಪ್ರತಿಯೊಬ್ಬ ಹಿಂದೂಗಳಿಗೂ ಕೂಡ, ಪ್ರತಿಯೊಬ್ಬ ರಾಮ ಭಕ್ತನಿಗೂ ಕೂಡ ತುಂಬ ಸಂತೋಷವನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಭಾರತದೊಂದು ಭಾರತದೊಂದು ಪ್ರಾಚೀನ ಸಂಸ್ಕೃತಿಯನ್ನು ಪುನರ್ ಪ್ರತಿಷ್ಠಾಪನೆ ಒಂದು ಕಡೆ ಆಗ್ತಾ ಇದ್ದರೆ, ರಾಮ ಮಂದಿರದ ಒಂದು ಮನುನಿರ್ಮಾಣ ಒಂದು ಸಾಕ್ಷಿ ಆಗಿರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣ ಜೊತೆಯಲ್ಲಿ ಕಾಶಿ ವಿಶ್ವನಾಥ್ ಕಾರಿಡಾರನ್ನು ಅಭಿವೃದ್ಧಿಗೊಳಿಸ್ತಾ ಇರ್ತಕ್ಕಂಥದ್ದು, ಉಜ್ಜಯಿನಿಯ ಮಹಾಕಾಲ್ ಕಾರಿಡಾರನ್ನು ಅಭಿವೃದ್ಧಿಗೊಳಿಸ್ತಾ ಇರ್ತಕ್ಕಂಥದ್ದು, ನಮಾಮಿ ಗಂಗೆ ಯೋಜನೆ ಅಂತಕ್ಕಂಥ ಉಪಕ್ರಮಗಳು ಕೂಡ ಸಾಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದರೆ ಭಾರತದೊಂದು ಪ್ರಾಚೀನ ಪರಂಪರೆಯನ್ನು ಪುನರುಜ್ಜೀವಗೊಳಿಸ್ತಕ್ಕಂಥ ಒಂದು ವಿಶಾಲ ದೃಷ್ಟಿಕೋನ ಇಟ್ಕೊಂಡು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರ ಒಂದು ದೂರದೃಷ್ಟಿತ್ವ, ಇದರ ಕಾರಣವಾಗಿ ಎಲ್ಲವೂ ಕೂಡ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ನಮಗೆಲ್ಲರೂ ಕೂಡ ತುಂಬ ಸಂತೋಷವನ್ನು ತಂದಿದೆ. ಮತ್ತೊಂದು ಕಡೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಅವರಿಗೆ ದ್ವಂದ್ವ ನಿಲುವುಗಳು ಒಂದು ಕಡೆ ಆದರೆ ಸಾಕಷ್ಟು ಗೊಂದಲದಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ ರಾಮಜಪ ನಡೀತಾ ಇದ್ದರೆ Karnataka ರಾಜ್ಯದಲ್ಲಿ ಶ್ರೀಕಾಂತ್ ಪೂಜಾರಿಯನ್ನ ದುರುದ್ದೇಶದಿಂದಲೇ ಅವನನ್ನ ಅರೆಸ್ಟ್ ಮಾಡಿ, ಕೋರ್ಟಿನ ಒಂದು ಕುಟ ನೆಪ ಕುಂಟು ನೆಪವನ್ನು ಹೇಳಿಕೊಂಡು ಅವನ್ನ ಅರೆಸ್ಟ್ ಮಾಡಿ, ಅಂದರೆ ಇಡೀ ದೇಶದಲ್ಲಿ ಇವತ್ತೇನೋ ರಾಮಜಪ ನಡೀತಾ ಇದೆ, ಇವತ್ತು ಎಲ್ಲ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಈ ವಾತಾವರಣವನ್ನು ಕಲುಷಿತಗೊಳಿಸಬೇಕು ಅನ್ನುವ ದುರುದ್ದೇಶ ಇಟ್ಕೊಂಡೇ ಅವತ್ತು ಶ್ರೀಕಾಂತ್ ಪೂಜಾರಿಯನ್ನ ಬಂಧನ ಮಾಡಿರ್ತಕ್ಕಂಥದ್ದು.
ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರು ಆಮಂತ್ರಣವನ್ನು, ಆಹ್ವಾನವನ್ನು ತಿರಸ್ಕರಿಸುವ ಮೂಲಕ ಅಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿರತಕ್ಕಂಥದ್ದು. ಎಲ್ಲದರಲ್ಲೂ ಕೂಡ ರಾಜಕೀಯವನ್ನು ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ಎಲ್ಲಿ ಆಹ್ವಾನವನ್ನು ಸ್ವೀಕಾರ ಮಾಡಿ ಅಯೋಧ್ಯೆಗೆ ಹೋದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಲ್ಪಸಂಖ್ಯಾತರ ಮನಸ್ಸಿಗೆ ದು ಬೇಸರ ಆಗ್ತದೆ, ಅವ್ರಿಗೆ ದುಃಖ ಆಗ್ತದೆ. ಅಲ್ಪಸಂಖ್ಯಾತ ದುಃಖ ಆಗ್ಬಿಟ್ರೆ ಅದಕ್ಕಿಂತ ಹೆಚ್ಚು ದುಃಖ ಆಗ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದವರಿಗೆ. ಹಾಗಾಗಿ ಈ ರೀತಿ ಒಂದು ದ್ವಂದ್ವ ನಿಲುವಿನಿಂದ ಗೊಂದಲದ ಗೂಡಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮತ್ತು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರ ತುಷ್ಟೀಕರಣ ರಾಜಕಾರಣ ಒಂದು ಕಡೆ ಆದರೆ, ಮತ್ತೊಂದು ಕಡೆ ರಾಮಭಕ್ತರ ಮತ್ತು ಹಿಂದೂ ವಿರೋಧಿ ಮನಸ್ಥಿತಿಯನ್ನು ಇವತ್ತು ದೇಶದ ಮುಂದೆ ಮತ್ತು ರಾಜ್ಯದ ಜನರ ಮುಂದೆ ಮತ್ತೊಮ್ಮೆ ವ್ಯಕ್ತ ಆಗಿರ್ತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಮುಖಂಡರ ಈ ನಡವಳಿಕೆ ಸಾಕಷ್ಟು ಟೀಕೆ ಕೂಡ ಒಳಗಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ವಿಶೇಷವಾಗಿ Karnataka ರಾಜ್ಯ ಶ್ರೀ ರಾಮ ಮಂದಿರ ನಿರ್ಮಾ ರಾಮ ಮಂದಿರದ ನಿರ್ಮಾಣಕ್ಕೆ ಸಾಕಷ್ಟು ಕೊಡುಗೆ, ವಿಶೇಷ ಕೊಡುಗೆ Karnataka ರಾಜ್ಯದ್ದು. ಅತಿ ಹೆಚ್ಚು ಕರಸೇವಕರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹೋಗಿರ್ತಕ್ಕಂಥದ್ದು Karnataka ರಾಜ್ಯದಿಂದಲೇ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರು ಇರ್ಬೋದು, ರಾಮಚಂದ್ರಗೌಡರು ಇರ್ಬೋದು, ಅನೇಕ ಹಿರಿಯರು ಕರಸೇವೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಒಂದು ಇತಿಹಾಸ ಇವತ್ತು. ಅಷ್ಟೇ ಅಲ್ಲ, ಇವತ್ತು ನಮಗೆ ಹೆಮ್ಮೆ ಇದೆ, ರಾಮ ಮಂದಿರದ ಸಂಪೂರ್ಣ ಉಸ್ತುವಾರಿಯನ್ನು, ಜವಾಬ್ದಾರಿಯನ್ನು ನೋಡ್ಕೊಳ್ತಾ ಇರ್ತಕ್ಕಂಥದ್ದು ಕೂಡ ಕನ್ನಡಿಗರೇ. ಬಲರಾಮನ ವಿಗ್ರಹದ ಕೆತ್ತನೆಗೆ ಉಪಯೋಗಿಸಿರ್ತಕ್ಕಂಥ ಆ ಶಿಲೆನೂ ಕೂಡ ಹೆಗ್ಗಡದೇವ ಹೆಗ್ಗಡದೇವನ ಕೋಟೆ ದೇವ ಅಂತಕ್ಕಂಥದ್ದು ತಮಗೆಲ್ಲ ತಿಳಿದಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.